ಏನಂದ್ರೆ?
ಹಾಂ, ಬಾ ಬಾ ಕೂತ್ಕೋ.
ಹ್ಮ್.
ಹಾಂ ಕೂತ್ಕೋ.
ಹ್ಮ್.
ಹ್ಮ್ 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 ಹ್ಮ್
ಹ್ಮ್.
ಹ್ಮ್. ನಿನ್ನ ಥರ ಒಂದು ವೈಫ್ ಸಿಗೋದಕ್ಕೆ ನಾನು ಅದೃಷ್ಟ ಮಾಡಿರಬೇಕು.
ಏನಾಯ್ತ್ರೀ? ಯಾಕ್ ಆ ಥರ ಹೇಳ್ತಾ ಇದೀರ ನೀವು?
ನನಗಿವಾಗ ನಲ್ವತ್ತು ವಯಸ್ಸಾಗ್ತಾ ಇದೆ.
ಹ್ಮ್.
ಇಲ್ಲಿವರೆಗೂ ನಾನು ಎಷ್ಟೊಂದು ಹೆಣ್ಣುಗಳನ್ನ ನೋಡಿದ್ದೀನಿ, ಆದರೆ ಯಾರೂ ನನಗೆ ಸೆಟ್ ಆಗಿಲ್ಲ. ಯಾಕಂದರೆ ಅವ್ರು ಎಕ್ಸೆಪ್ಟ್ ಮಾಡೋದು ಯಾವುದು ನನ್ನ ಹತ್ರ ಇಲ್ಲ.
ಹ್ಮ್ ಹ್ಮ್.
ಆವಾಗಲೇ ಒಂದು ಮ್ಯಾಟ್ರಿಮೋನಿ ಮೂಲಕ ನಿನ್ನ ಬಗ್ಗೆ ನಾನು ತಿಳ್ಕೊಂಡೆ. ನಿಮ್ಮ ತಂದೆ ತಾಯಿ ಹತ್ರ ನಾನು ಮಾತಾಡಿದೆ. ಆವಾಗ ಅವರು ನಮ್ಮ ಹತ್ರ ಕೊಡೋದಕ್ಕೆ ಏನೂ ಇಲ್ಲ ಅಂತ ಹೇಳಿದ್ರು. ಅದಕ್ಕೇ ನಾನೇ ನಿನಗೆ ಮೂವತ್ತು ಸಾವಿರಂಗೆ ಜ್ಯುವೆಲ್ಸ್ ಎಲ್ಲ ತೆಗೆದು ಹಾಕಿ ನಿನಗೆ ಮದುವೆ ಮಾಡಿಕೊಂಡೆ.
ಓ ಹೌದಾ?
ಹ್ಞೂ
ಆಯ್ತು ರೀ. ಏನಂದ್ರೆ ಇನ್ನೊಂದ್ ವಿಷ್ಯ.
ಹ್ಞೂ ಏನು ಹೇಳು?
ಆ, ಕುಡಿಯೋದಕ್ಕೆ ಆ, ಮ್, ಸ್ವಲ್ಪ ಎಣ್ಣೆ ಸಿಗತ್ತಾ?
ಹಾಂ, ಏನು ಎಣ್ಣೆನಾ? ನೀನು ಡ್ರಿಂಕ್ಸ್ ಮಾಡ್ತೀಯಾ?
ಆಹಾ, ಇಲ್ಲಾಂದ್ರೆ ಬಿಡಿರಿ, ನಾನ್ ಸುಮ್ನೆ ಕೇಳಿದ್ದೆ.
ಸುಮ್ಮನೆ ಒಂದು ಹುಡುಗಿ ಎಣ್ಣೆ ಇದೆಯಾ ಅಂತ ಕೇಳ್ತಾಳಾ? ಇವಾಗ ನೀನು ಯಾಕೆ ಎಣ್ಣೆ ಬಗ್ಗೆ ಕೇಳಿದೆ?
ಆ, ನೀವ್ ಅಂದ್ಕೊಂಡಂಗಿಲ್ಲ ರೀ. ಎಲ್ಲಾದ್ರೂ ಪಾರ್ಟಿಗ್ ಹೋದವಾಗ ಮಾತ್ರ ಕುಡೀತೀನಿ. ರೆಗ್ಯುಲರಾಗೇನ್ ಕುಡಿಯಲ್ಲ ನಾನು.
ಏನು ಹೇಳ್ದೆ? ರೆಗ್ಯುಲರಾಗಿ ಕುಡಿದ್ರೇ ತಪ್ಪು, ಪಾರ್ಟಿನಲ್ಲೆಲ್ಲ ಕುಡಿದ್ರೆ ತಪ್ಪಿಲ್ವಾ? ಇದೇ ನ್ಯಾಯ ಹೇಳು? ಹೌದು, ಇವಾಗ ಯಾಕೆ ಹುಡುಗಿರೆಲ್ಲ ಎಣ್ಣೆ ಹೊಡಿತಾ ಇರೋದು?
ಏನ್ರಿ ಪ್ರಶ್ನೆ ಇದು? ಈ ಕಾಲದಲ್ಲಿ ಈ ಥರ ಕೇಳ್ತಾ ಇದೀರ? ಈಗ್ಲಿನ್ ಕಾಲದಲ್ಲಿ ಎಲ್ರೂ ಕುಡೀತಾನೇ ಇದಾರೆ. ನಾನು ಅಕೇಶ್ನಲ್ ಆಗಿ ಮಾತ್ರ ಕುಡಿಯೋದ್ರಿ.
<laughs> ಕುಡಿಬೇಡ ಅಮ್ಮ, ನನಗೋಸ್ಕರ ಅದನ್ನ ಬಿಟ್ಬಿಡು, ಸರಿನಾ?
ಮ್ಮ್, ಆಯ್ತ್ರಿ.
ಹ್ಞೂ, ಹಾಗಾದರೆ ಶುರು ಮಾಡ್ಕೊಳ್ಳೋಣವಾ? ಲೈಟ್ ಆಫ್ ಮಾಡ್ಲಾ?
ಇವತ್ತು ಬೇಡ ರೀ. ಬೆಳಗ್ಗಿಂದ ಮಂಟಪದಲ್ ನಿಂತು ನಿಂತು ಕಾಲೆಲ್ಲ ತುಂಬಾ ನೋವಾಗ್ತಾ ಇದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ.
ಹಂಗೆ ಹೇಳ್ತೀಯಾ? ಹ್ಞೂ,
ಮೈಕೈ ನೋವೇ ತಡೀಲಿಕ್ಕಾಗ್ತಾ ಇಲ್ಲ ರೀ. ಮ್ಮ್, ಇವತ್ ಮಲ್ಕೊಳಣ, ನಾಳೆ ನೋಡ್ಕೊಳಣ.
ನಾನು ಹೆಂಡ್ತಿ ಹೇಗೆ ಹೇಳ್ತಾಳೋ ಹಾಗೆ ಮಾಡೋಣ, ಓಕೆನಾ?
ಹ್ಮ್.
ಎಲ್ಲೋಗ್ಬಿಟ್ಲು ಇವಳು? ರುಕ್ಮಿಣಿ, ರುಕ್ಮಿಣಿ. ಹ್ಞೂ, ಏನು ಏನು ಮಾತೇ ಇಲ್ವೇ? ಹ್ಞೂ ಹ್ಞೂ ರುಕ್ಮಿಣಿ. ಹ್ಞೂ, ಒಂದು ವೇಳೆ ಜಾಗಿಂಗ್ ಏನಾದರೂ ಹೋಗಿರ್ತಾಳೋ? ನನ್ನನ್ನು ಎಬ್ಬಿಸ್ಬೋದಾಗಿತ್ತಲ್ಲ. ಹ್ಞೂ ಹ್ಞೂ ಏನಿದು ಲೆಟ್ರು? ಆ ಹ್ಞೂ
ನನಗಿದ್ಕಿಂತ ಮೊದ್ಲೇ ಏಳ್ ಸಲ ಮದ್ವೆ ಆಗಿದೆ.
ಆ
ಈ ಥರ ಮದ್ವೆ ಮಾಡ್ಕೊಳೋದು ನನಗೇನ್ ಹೊಸ್ತಿಲ್ಲ. ನೀವು ತುಂಬಾ ಒಳ್ಳೆಯವ್ರು ರೀ.
ಹಾಂ ಏನು?
ನೀವು ಹಾಕಿದ್ ಜ್ಯುವೆಲ್ರಿನೆಲ್ಲ ತಗೊಂಡೋಗ್ತೀನಿ. ಬಾಯ್ ರೀ.
ಹಾಂ, ಅಯ್ಯೋ, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋದನ್ನೆಲ್ಲ ಈ ರೀತಿ ಒಡವೆ ಆಗಿ ತೊಗೊಂಡೋಗ್ಬಿಟ್ಲೆ. ಆ ಹುಡುಗಿನ ಮದುವೆ ಮಾಡಿಕೊಂಡು ಚೆನ್ನಾಗಿ ಬಾಳೋಣ ಅಂತ ಅಂದ್ಕೊಂಡೆ, ಆದರೆ ಇವಾಗ ಆ ಹುಡುಗಿನೂ ಇಲ್ಲ, ಒಡವೆನೂ ಇಲ್ವೇ. ಅಯ್ಯೋ, ಎಲ್ಲ ನನ್ನ ಹಣೆ ಬರ. ಅಯ್ಯೋ, ನನಗೆ ಮಾತ್ರ ಯಾಕೆ ಈ ರೀತಿ? ಅಯ್ಯೋ.